ಮಾವ,
ಬನ್ನಿ ಹೇಳಿ ಅಂದ್ರೆ ನಿಮ್ಮ ಅಕ್ಕನ ಹೇಳ್ತಾನೆ ಕಳ್ಸ್ಕೊಂಡ್ಬಿಟ್ಟು ಬಂದಿದ್ದೀನಿ.
ಏನ್ ಮಾವ, ನಮ್ಮ ಅಕ್ಕ ಅಪರೂಪಕ್ಕೆ ಬಂದ್ರೆ ಇಷ್ಟು ಬೇಗ ಕಳ್ಸ್ಬಿಡೋದಾ?
ಹಂಗಲ್ಲ ಅಂದ್ರೆ ನಿಮ್ಮ ಅಕ್ಕ ಬಂದಿದ್ರು, ಏನೋ ತುರ್ತಾಗಿ ಅರ್ಜೆಂಟಾಗಿ ದುಡ್ಡು ಬೇಕು ಅಂತ ಕೇಳಿದ್ರು, ಅದಕ್ಕೋಸ್ಕರ ದುಡ್ಡು ಕೊಟ್ಟೆ ನಾನು ಕಳ್ಸ್ಬಿಟ್ಟೆ ಅಂದ್ರೆ ನಿಮ್ಗೆ ಯಾರೇ ಏನೋ ಕಳ್ಸಿದ್ರೆ ತಪ್ಪಾಗಲಿ ಅಂದ್ರೆ.
ಎಂತ ಮಾತು ಅಂತ ಆಡ್ತೀರ ಮಾವ? ಈ ತವರಿನ ತಮ್ಮಗೋಸ್ಕರ ತನ್ನ ಸರ್ವಸ್ವನ್ನೇ ದಾರಿ ಎಳೆದಿರ್ಬೇಕಲ್ಲ ನನ್ನ ಅಕ್ಕ. ಅವಳಿಗೆ ನೀವು ಹಣ ಕೊಟ್ರೆ ಬೇಡ ಅಂತೀನ? ಇಲ್ಲ ಮಾವ, ಅಂತ ಅಕ್ಕನಿಗೆ ನನ್ನ ಚರ್ಮನೆ ಸುಲಿದು ಚಾಕ್ರಿ ಮಾಡ್ಕೊಟ್ರು ಅವಳ ಋಣನ ಒಂದು ಚೂರು ತೀರ್ಸಕ್ಕಾಗಲ್ಲ ಮಾವ. ಅಂತ ತ್ಯಾಗಮಯಿ ಅಕ್ಕ ನನ್ನ ಅಕ್ಕ. ಸಂಗೀತ, ನಿಮ್ ತಂದೆ ವೆರಿ ವೆರಿ ಗ್ರೇಟ್ ಕಣ.
ಅಬ್ಬಬ್ಬಾ, ನೋಡಿ ನಮ್ ತಂದೆ ಈ ರೀತಿ ಹೊಗಳ್ತಾ ಇರ್ತೀರೋ ಇಲ್ಲ ಊಟಕ್ಕೆ ಬರ್ತೀರೋ?
ಅಯ್ಯಪ್ಪ, ಅಕ್ಕ ಬಂದ್ ನೆನಪಲ್ಲಿ ಹಸ್ಬೆ ಆಗಿಲ್ಲ ಕಣ. ನಡಿ ಊಟ ಹಾಕು.
ಅಪ್ಪ, ಬೀಜದವನ್ನೇ ತಪ್ಪಿಸ್ಕೊಂಡಾಯ್ತು, ಬೀಜದವನ್ನೇ ತಪ್ಪಿಸ್ಕೊಂಡ ಸಾವಿರ ವರ್ಷ ಆಯ್ತು ನಂಗೆ ತಪ್ಪಿಸ್ಕೊಂಡಾಯ್ತು. ಹಾ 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 ನನ್ನ ಮಾತು ನನ್ನ ಚೆನ್ನಾಗಿ ನೆನ್ಪಿಟ್ಟಿದ್ದೇವೆ. ನಾನು ಯಾವ ಸಾವುಕಾರ ಸಂಗ್ರಪ್ಪ.
ಅಂಗಡಿ ಒಳಗೆ ಕುತ್ಕೊಂಡಿದ್ರೆ ಯಾರು ಬಂದು ನೋಡುತ್ತಾರೆ ನಿಂಗವ್ವ, ನಿನ್ ಯಾರು ಬಂದು ಕರೀತಾರೆ ರಂಗವ್ವ. ನೀನು ಮಡ್ಡಿ ಬೆಟ್ಟ ಲಂಗ ಹಾಕ ಮರ್ದ ಕೊರ್ತ ಕುರ್ತಾ ತೊಟ್ಟು ಪೇಟೆ ಒಳಗೆ ದಾಡುತ್ತಿದ್ರೆ ಯಾರಾದ್ರೂ ಕರೀತಾರೆ ಕಾಣವ್ವ. ನೀನು ಬೆಂಗಳೂರಿಗೆ ಬಂದು ನೋಡವ್ವ, ಯವ್ವ ಬೆಂಗಳೂರಿಗೆ ಬಂದು ನೋಡವ್ವ.
ಕೂಡ ನೆರವೇರ್ಲಿಲ್ಲ. ನನ್ನ ಆಸೆಯಂತೆ ನಮ್ಮ ಮಾವ ನನ್ನನ್ನೇ ಮದ್ವೆ ಆಗಿದ್ರೆ ನಮ್ಮನೆಗೆ ಇವತ್ತು ಇಂಥ ಪರಿಸ್ಥಿತಿ, ಇಂಥ ಬಡತನನೇ ಬರ್ತಾ ಇರ್ಲಿಲ್ಲ.
ನೀನೇನೆ ನೀನೇನೆ ನೀನೇ ತಾನೇ ಈ ಜನ್ಮದ ಕಲ್ಪನೆ. ನೀನೇನೆ ನೀನೇನೆ ನೀನೇ ತಾನೇ ಈ ಜೀವದ ಪ್ರೇರಣೆ. ನನ್ನ ಉಸಿರಾಣಿ, ನನ್ನ ಜಗ ನೀನು, ಎಂದಿಗೂ ಎಂದಿಗೂ ನೀನಂಗೆ. ಹಾಯಾಗಿದ್ದೆ ನೋಡಿ ನೀನು ಏಳದ್ಭುತ, ಹಾಳಾಗೋದೆ ನಿನ್ನನ್ನು ನೋಡುತ್ತಾ. ಗೊತ್ತೇ ಯಾರಿಲ್ಲ ನಿನ್ನಂತೆ, ಎಲ್ಲರೂ ಓ ದೇವತೆ. ನನ್ನ ಉಸಿರಾಣಿ, ನನ್ನ ಜಗ ನೀನು, ಎಂದಿಗೂ ಎಂದಿಗೂ ನೀನಂಗೆ. ಗೊತ್ತಾ ಗೊತ್ತಾ ನಾನಂಥ ಸಂಭಾವಿತ, ಸುತ್ತಮುತ್ತ ನೀ ಸಂತ ಓಡಾಡುತ್ತ, ಉನ್ಮತ್ತ ನಾನೀಗ ಉನ್ಮತ್ತ, ಮುಂದೆ ಮತ್ತೆ
ನೀವು ಊಟ ಮಾಡಿ ಮೂರ್ ದಿವ್ಸ ಆಯ್ತು. ಹೀಗೆ ಆದ್ರೆ ನಿಮ್ಮ ಆರೋಗ್ಯದ ಗತಿ ಏನಪ್ಪ?
ಮಳೆ ಇಲ್ಲ, ಬೆಳೆ ಇಲ್ಲ, ಬರಗಾಲ ಬಂದಿದೆ. ನಮ್ ಪರಿಸ್ಥಿತಿ ನೋಡ್ತಾ ಇದ್ರೆ ಯಾವ ಸಿರಿ ಸಂತೋಷಕ್ಕೆ ಅಂತ ಊಟ ಮಾಡ್ಲಮ್ಮ?
ಅಪ್ಪ
ನೀವು ಊಟ ಮಾಡಿಲ್ಲ ಅಂತ ನಾವು ಕೂಡ ಊಟ ಮಾಡಿಲ್ಲಪ್ಪ. ಸಂತೋಷ್ ಮಾವನ ಓದು ಮದುವೆಗಳಿಗೆಲ್ಲ ನಮ್ಮ ಆಸ್ತಿ ಅಂತಸ್ತೆಲ್ಲ ಹೋಗ್ಬೋದಪ್ಪ. ಆದ್ರೆ ಉಪವಾಸನ ನಿಮ್ಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಅದನ್ನ ತಡ್ಕೊಳ್ಳೋ ಶಕ್ತಿ ನಮ್ಗಿಲ್ಲ ಅಪ್ಪ, ಇಲ್ಲ. ನಿಮ್ ತಮ್ಮಯ್ಯ ಅಂತೀನಿ, ಊಟ ಮಾಡಿ ಅಪ್ಪ.
ಸಂತೋಷ ಇಲ್ಲ, ಸತೀಶ ಇಲ್ಲ. ನಿನ್ನಂತ ಬಂಗಾರದಂತ ಮಕ್ಕಳಿರುವಾಗ ನಾನು ಎಂದಿಗೂ ಅನಾಥನಾಗಿ ಮಾಡುದಿಲ್ಲಪ್ಪ, ಅನಾಥನ ಮಾಡುದಿಲ್ಲ.
ಅಪ್ಪ, ಸುಮ್ನೆ ಯಾಕಪ್ಪ ಚಿಂತೆ ಮಾಡ್ತೀರಾ? ಮಾವನ ಹತ್ರ ದುಡ್ಡು ಇಸ್ಕೊಬರೋದಕ್ಕೆ ಅಂತ ಅಮ್ಮ ಹೋಗಿದಾರಲ್ಲ, ಇನ್ನೇನು ಅವ್ರು ಬಂದ್ ಕೂಡ್ಲೆ ನಮ್ ಕಷ್ಟ ಎಲ್ಲ ಪರಿಹಾರ ಆಗುತ್ತೆ. ಈ ಹಿಂಸೆ ನೋವು ಎಲ್ಲ ದೂರ ಆಗುತ್ತೆ. ನೀವು ಶಾಂತಿ ತಗೊಳ್ಳಿ ಅಪ್ಪ.
ಹೌದಮ್ಮ, ಈಗ ಅವಳು ತರುವಂತ ಹಣದ ಮೇಲೆ ಈ ರಾಜ ರಾಮಣ್ಣನ ಮಾನ ಮರ್ಯಾದೆ, ಈ ಮನೆ ಅಳಿವು ಉಳಿವು ಎಲ್ಲ ಇದೆಯಮ್ಮ. ಆ ಹಣದಿಂದ ಸಾಲಗಾರರ ಸಾಲ ತೀರಿಸಿ ಋಣ ಮುಕ್ತನಾಗಿ ಕಷ್ಟನೋ ಸುಖನೋ ನಿಮ್ ಜೊತೆ ಬಾಳ್ವೆ ನಡೆಸ್ತೀನಮ್ಮ.
ಅಪ್ಪ, ಸಂತೋಷ್ ಮಾವ ಹಣನ ಕೊಟ್ಟೆ ಕೊಡ್ತಾನಪ್ಪ. ಯಾಕೆ ಅಂದ್ರೆ ಸಂತೋಷ್ ಮಾವನ್ಗೋಸ್ಕರ ನಾವೆಲ್ಲ ಪಟ್ಟಿರೋ ಕಷ್ಟ ನಮ್ ಸಂತೋಷ್ ಮಾವನ್ಗೆ ಗೊತ್ತೇ ಇದೆ. ನೀವು ಚಿಂತೆ ಮಾಡ್ಬೇಡಿ ಅಪ್ಪ.
ಹೌದಪ್ಪ, ಈಗ ಈಗ ಅವಳು ತರೋ ಹಣದಿಂದನೇ ನಾನ್ ಜೀವ ಹಿಡ್ಕೊಂಡಿದ್ದೀನಿ ಕಣಪ್ಪ. ಸಾವ್ಕಾರ್ ಭಟ್ ಬಸಪ್ಪ ಕೊಟ್ಟಿರೋ ವಾಯ್ದೆ ಮುಗಿತಾ ಇದೆ. ನಿಮ್ಮಮ್ಮ ಎಷ್ಟೊತ್ತು ಬರ್ತಾಳೋ ಏನೋ.
ಅಪ್ಪ, ಅಲ್ಲಿ ನೋಡಪ್ಪ, ನಾವ್ ಮಾತಾಡ್ತಿರೋ ಹಾಗೆ ಅಮ್ಮನೇ ಬರ್ತಾ ಇದ್ದಾರೆ.
ಶಾರದಾ, ಬಾ ಶಾರದಾ ಬಾ, ನಿನ್ ದಾರಿಗೆ ಎದುರು ಕಾಯ್ತಾ ಇದ್ದೆ. ಸದ್ಯ ಬೇಗ ಬಾ.
ಅಯ್ಯೋ,
ಅದನ್ನೇನ್ ಕೇಳ್ತೀರಾ ಅಂದ್ರೆ ತುಂಬಾನೇ ಚೆನ್ನಾಗಿ ನೋಡ್ಕೊಂಡ ಅವನು. ಅವನ್ ನನಗೆ ಅಕ್ಕ ಸ್ನಾನ ಮಾಡು, ಊಟ ಮಾಡು, ಭಾವ ಎಲ್ಲ ಚೆನ್ನಾಗಿದ್ದೀರಾ ಅಂತ ಕೇಳ್ದ. ಶ್ರುತಿ ಬಗ್ಗೆನೂ ಕೇಳ್ದ, ಸತೀಶ ಎಲ್ಲ ಚೆನ್ನಾಗಿದ್ದೀರಾ ಅಂತ ಕೇಳ್ದ. ರಾಣಿನ ಚೆನ್ನಾಗಿ ಮಾತಾಡಿಸ್ದ. ನನಗೆ ಹೊಟ್ಟೆ ತುಂಬಾ. ಅಬ್ಬಾ, ಅವನ್ ಹಾಕಿದ ಊಟ ನೆನ್ಸ್ಕೊಂಡ್ರೆ ಇನ್ನೊಂದು ವಾರ ನನಗೆ ಊಟನೇ ಬೇಡ ರೀ.
ಶಾರದಾ, ನೀನ್ ಹೇಳ್ತಾರ ನೋಡ್ತಾ ಇದ್ರೆ ನನ್ಗೆ ಯಾಕೋ ಅನುಮಾನ ಬರ್ತದೆ. ರಾಣಿ, ನೀನಾದ್ರೂ ಹೇಳಮ್ಮ, ನಿಜ ಏನು ಅಂತ.
ಏನಮ್ಮ, ಆ ಮುದ್ಯ ಅಮ್ಮನ ಮೇಲೆ ಕೈ ಮಾಡಕ್ ಬಂದಿದ್ನ? ದುಡ್ಡಿನ ದುರಂಕಾರ ಅವ್ನ್ಗ ಆತರ ಆಡಿಸ್ತಾ ಇದ್ದಮ್ಮ.
ಶಾರದಾ, ಶಾರದಾ, ನಾವು ಬೆಳೆದಿ ಪೋಷಿಸಿದ ಮರವೇ ನಮ್ಗೆ ಫಲ ಕೊಟ್ಟಿಲ್ಲ ಅಂದ್ಮೇಲೆ ಇನ್ನು ಆ ಮರ ಬೇರೆ ಮರ ಪೈದ್ರೆ ಏನ್ ಪ್ರಯೋಜನ ಶಾರದಾ, ಏನ್ ಪ್ರಯೋಜನ?
ನಿಮ್ಮ ಮಾತು ನಿಜ. ನಾವು ಮಾಡಿದ್ದು ಹಾವಿಗೆ ಹಾಲು ಎರ್ದಾಗಾಯ್ತು, ಮಾರಿನ ತಗೊಂಡ್ ಬಂದು ಮನೇಲಿ ಆಶ್ರಯ ಕೊಟ್ಟಾಗಾಯ್ತು ಅಂದ್ರೆ
ಅಪ್ಪ, ಅಮ್ಮ, ಹೀಗೆ ಆದ್ರೆ ನಮ್ ಮುಂದಿನ ದಾರಿ ಏನಪ್ಪ?
ಇರೋದೊಂದೇ ದಾರಿ ಕಣಪ್ಪ.
ಯಾವ್ದ್ರಿ ಅದು?
ಎಲ್ಲರಿಗೂ ವಿಷ ಕೊಟ್ಟು ನಾನು ವಿಷ ತಕೊಂಡು ನನ್ನ ಮಾನ ಉಳಿಸ್ಕೋಬೇಕು.
ಏನಂದ್ರೆ
ಇಲ್ಲಾಂದ್ರೆ ಆ ಬಡ್ಡಿ ಬಸಪ್ಪಂಗೆ ಜೀವಂತ ಇರೋ ತನಕ ಗುಮಾನಾಗಿರ್ಬೇಕಾಯ್ತದೆ.
ಅಪ್ಪ, ನಿಮ್ಮ ಬಾಯಲ್ಲಿ ಇಂಥ ಮಾತು ಬರಬಾರ್ದು ಅಪ್ಪ, ಇಂಥ ಮಾತು ಬರಬಾರ್ದು. ಅದಕ್ಕೆ ಅಪ್ಪ ನಾನು ಅವತ್ತು ಹೇಳಿದ್ದು, ಯಾರ್ದೋ ಮಾತು ಕೇಳ್ಕೊಂಡು ಯಾರ್ದೋ ಮರಣ ಉದ್ಧಾರ ಮಾಡೋಕ್ಕೋಸ್ಕರ ನಮ್ಮ ಮರಣ ಹಾಳು ಮಾಡ್ಕೋದು ಬೇಡ ಅಂತ. ಆದ್ರೆ ನೀವು ಅವತ್ತು ನನ್ನ ಮಾತೇ ಕೇಳಲಿಲ್ಲ. ಇವಾಗ ಅನುಭವಿಸಿ.
ನಿಜ, ನಿನ್ನ ಮಾತು ನಿಜ. ನಾವು ನಾವು ಮಾಡಿದ್ದು ಹಾವಿಗೆ ಹಾಲು ಎರ್ದಾಗಾಯ್ತು, ಮಾರಿಗೆ ಮನೇಲಿ ಆಶ್ರಯ ಕೊಟ್ಟಾಗಾಯ್ತು.
ಅಮ್ಮ, ಯಾಕಮ್ಮ ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ? ನಾವ್ ಮಾಡಿದ್ ಬೇರೆ ಯಾರಿಗೂ ಅಲ್ಲ, ನಮ್ಮ ಮಾವು ತಾನೆ. ಮಾಡಿದ್ನೆಲ್ಲ ಈ ರೀತಿ ಎತ್ತಾಡಿದ್ರೆ ಮಾಡಿದ್ಗೂ ಪ್ರಯೋಜನ ಅಂದ್ರೆ ಏನಮ್ಮ?
ಅಯ್ಯೋ ದೇವ್ರೇ, ಈ ರಾಮಣ್ಣಂಗೆ ಯಾಕಪ್ಪ ಇಂಥ ಕಷ್ಟ ಮೇಲೆ ಕಷ್ಟ ಬರ್ತಾ ಇದೆಯೇ? ತಡ್ಕೊಳ್ಳೋ ಶಕ್ತಿ ನನ್ನಲ್ಲಿಲ್ಲಪ್ಪ, ನನ್ನಲ್ಲಿಲ್ಲ. ಬೆಳಿಗ್ಗೆ ಎದ್ದು ಆ ಬಡ್ಡಿ ಬಸಪ್ಪಂಗೆ ಹೆಂಗಪ್ಪ ಮುಖ ತೋರಿಸ್ತಿ? ಒಂದ್ ವೇಳೆ ಹಣ ಕೊಟ್ಟಿಲ್ಲ ಅಂದ್ರೆ ನನ್ನ ಹೆಂಡತಿ ಪಕ್ಕಕ್ಕೂ ಬರಕ್ಕೂ ಏಸೋನಲ್ಲ ಅವನು.
ಅಪ್ಪ,
ಅಯ್ಯೋ, ನಾನೇ ನನ್ನ ಮನಸಾರೆ ನನ್ನ ಹೆಂಡತಿ ಮಕ್ಳಿಗೆ ತಲೆ ಹಿಡ್ಕ ಆಗ್ಬೇಕಪ್ಪ.
ನಿಮ್ಮ ಬಾಯಲ್ಲಿ ಇಂಥ ಮಾತು ಬರಬಾರ್ದು ಅಪ್ಪ, ಬರಬಾರ್ದು. ನೀವೇ ಈಗ ಧೈರ್ಯ ಆಗತ್ತೆ, ಇನ್ನು ನಮ್ಗತಿ ಏನಪ್ಪ? ಆ ದೇವರಿದ್ದಾನೆ, ಸುಮ್ಮನಿರಪ್ಪ.
ದೇವ್ರು ದೇವ್ರು ನಮ್ಮ ಪಾಲಿಗಿಲ್ಲಪ್ಪ. ನಮ್ಮ ಹಣೆ ಬರ ಕೆಟ್ಟಾಗಿರ್ಬೇಕಾದ್ರೆ, ನಮ್ ಆಚಾರ ಸರಿ ಇಲ್ಲದೆ ಇರ್ಬೇಕಾದ್ರೆ ಯಾವ ದೇವ್ರು ಏನು ಮಾಡಲ್ಲಪ್ಪ, ಯಾವ ದೇವ್ರು ಏನು ಮಾಡಲ್ಲ.
ರಾಮಣ್ಣ,
ರಾಮಣ್ಣ
ಓ ಬಸಪ್ಪನವ್ರು ಬನ್ನಿ.
ಏನೇ ಮನೇಲಿ ನಾವು ನಿನಗೆ ಕೊಟ್ಟ ಟೈಮು ಮುಗಿದೋಯ್ತು. ನಮ್ಮ ನಿಮ್ಮ ಮಾತುಕತೆ ಏನಿದ್ರು ನಮ್ಮ ಹೆಣದ ವಿಚಾರ ಏನೇ ಮಾಡ್ದೆ?
ನಾವು ಕೂಡ ಅದನ್ನೇ ಯೋಚನೆ ಮಾಡ್ತಾ ಇದ್ದೋ ಸ್ವಾಮಿ, ಅಷ್ಟರಲ್ಲಿ ನೀವು ಬಂದ್ರಿ.
ಬರೀ ಮಾತಿನಿಂದ ಹಣ ಬರುತ್ತೇನೆಯ? ಏನಾದ್ರು ವ್ಯವಸ್ಥೆ ಮಾಡ್ಬೇಕನೆಯ? ನಾವು ಕೊಟ್ಟ ಟೈಮು ನಿಮ್ಗೆ ಮುಗಿದೋಯ್ತು. ಇನ್ನು ನನ್ನ ನಿನ್ನ ಮಾತುಕತೆ ಏನಿದ್ರು ಮದ್ದೂರು ಕೋರ್ಟ್ನಲ್ಲಿ. ಅದು ಅಲ್ಲದೆ ನನ್ನ ಮಗ ಬೇರೆ ಕೋರ್ಟ್ನಿಂದ ಹರಾಜ್ ಪತ್ರ ತಂದು ನಿಮ್ ಜಮೀನು, ಮನೆ, ಹೊಲ, ಗದ್ದೆ ಎಲ್ಲಾನು ಹರಾಜ್ ಹಾಕ್ಬೇಕು ಅಂತ ಊರ್ ಸುತ್ತ ಡಂಗುರ ಸಾರಿಸ್ತಾವನೆ ಕಣೆಯ. ಇದ್ರ ಮೇಲೆ ಅವನುಂಟು ನೀನುಂಟಪ್ಪ. ನನ್ನ ಮಾತ್ರ ತಪ್ಪೇಸ್ನ ಮಾಡ್ಬಪ್ಪ, ನನ್ ಬರ್ತೀನಿ.
ಬಸಪ್ಪರೇ ಹೋಗ್ಬೇಡಿ, ನಿಮ್ ಕಾಲಿಡ್ ಬೇಡ್ಕತ್ತೀನಿ. ಈ ರಾಜ ರಾಮಣ್ಣನ ಮರ್ಯಾದೆಯ ಕಳಿಬೇಡಿ ಬಸಪ್ಪರೇ, ಕಳಿಬೇಡಿ.
ರಮಣ, ಬುಡಯ ಕಾಲ,
ಇಲ್ಲ ಬಸಪ್ಪರೇ, ಬೇ ಇಲ್ಲ ಬಸಪ್ಪರೇ, ಇಲ್ಲ ಬಸಪ್ಪರೇ, ಇಲ್ಲ.
ಏ ಬುಡಯ ಕಾಲ, ಏ ಬುಡಯ ಕಾಲ.
ಶಾರದಾ, ಶಾರದಾ, ಈಗ ನಾನು ಏನ್ ಮಾಡ್ಲಿ ಶಾರದಾ, ನಾನು ಏನ್ ಮಾಡ್ಲಿ? ಅಯ್ಯೋ ಭಗವಂತ, ಎಲ್ಲಿದೆಯಪ್ಪ, ಎಲ್ಲಿದೆಯೇ? ಕಾಣದ ಊರಲ್ಲಿ ನೀ ಕುಳಿತಿರುವೆ, ಎಲ್ಲರ ಕತೆಯ ನೀ ಬರೆದಿರುವೆ, ಎಂದು ಮುಗಿಯದ ಬಾಳ ನಾಟಕವನಾಡಿಸಿರುವೆ, ನೀ ನೋಡುತ್ತಿರುವೆ, ನೀ ನೋಡುತ್ತಿರುವೆ. ಕಾಣದ ಊರಲ್ಲಿ ನೀ ಕುಳಿತಿರುವೆ, ಎಲ್ಲರ ಕತೆಯ ನೀ ಬರೆದಿರುವೆ, ಎಂದು ಮುಗಿಯದ ಬಾಳ ನಾಟಕವನಾಡಿಸಿರುವೆ, ನೀ ನೋಡುತ್ತಿರುವೆ, ನೀ ನೋಡುತ್ತಿರುವೆ. ತಪ್ಪು ಮಾಡುವುದು ಒಬ್ಬನಾದರೆ ದಂಡನೆ ಪಡೆಯುವುದಿನ್ಯಾರೋ, ತಪ್ಪು ಮಾಡುವುದು ಒಬ್ಬನಾದರೆ ದಂಡನೆ ಪಡೆಯುವುದಿನ್ಯಾರೋ, ದುಡಿಯುವ ಕರ್ಮಕ್ಕೆ ಒಬ್ಬನಾದರೆ ಸುಖಿಸುವ ವರಕ್ಕೆ ಇನ್ಯಾರೋ? ನ್ಯಾಯ ನೀತಿಯೇ ಇಲ್ಲವಾಗಿದೆ ಈ ಲೋಕದಲ್ಲಿ, ಈ ಕಾಲದಲ್ಲಿ. ನ್ಯಾಯ ನೀತಿಯೇ ಇಲ್ಲವಾಗಿದೆ ಈ ಲೋಕದಲ್ಲಿ, ಈ ಕಾಲದಲ್ಲಿ. ಕಾಣ.
ರಾಜ ರಾಮಣ್ಣ ಬಡ್ಡಿ ಬಸವಪ್ಪ ತಾವು ಸಾಲ ಮಾಡೋದಕ್ಕೆ.